ನಮಸ್ತೆ friends, welcome back to my channel. Varamahalakshmi ಹಬ್ಬದ್ದು friends ಇದು ವಿಡಿಯೋ. ನಾನು ಈ ಬ್ಲಾಗು ಲೇಟಾಗಿ ಪೋಸ್ಟ್ ಮಾಡಿದ್ದೀನಿ, ಸಾರಿ. ನಾನು ಬೇಗನೆ ಎದ್ದು ನಾಲ್ಕು ಗಂಟೆಗೆ ಹೋಳಿಗೆಗೆ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಯಾಕಂದರೆ ದೇವಿಗೆ ನೈವೇದ್ಯಕ್ಕೆ ಇಡಬೇಕು ಅಂತ ಒಂದು ಒಂದೆರಡು ಹೋಳಿಗೆ ಮಾಡಿಕೊಂಡೆ. ಮತ್ತು ಹಿಂದಿನ ದಿನವೇ ಕರ್ಜಿಕಾಯಿ ಎಲ್ಲ ಮಾಡಿಟ್ಟಿದ್ದೆ, ಕರ್ಜಿಕಾಯಿ ರವೆ ಉಂಡೆ. ಮತ್ತು ನಮ್ಮ ಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು, ಹೂರಣ ಎಲ್ಲ ಇಟ್ಟು ಕರ್ಜಿಕಾಯಿ ಒಳಗಡೆ ನನಗೆ ಮಾಡಿಕೊಟ್ಲು. ನಾನು ಎಣ್ಣೆಲಿ ಹಾಕಿ ಸ್ವಲ್ಪ ಕರ್ದಿಟ್ಕೊಂಡೆ, ಯಾಕಂದರೆ ದೇವಿ ಮುಂದೆ ಇಡಬೇಕಲ್ವ ನೈವೇದ್ಯಕ್ಕೆ. ಸ್ವಲ್ಪ ಕರ್ಜಿಕಾಯಿ, ಒಂದೆರಡು ಹೋಳಿಗೆ, ಸ್ವಲ್ಪ ರವೆ ಉಂಡೆ ಮತ್ತು ಪುಳಿಯೋಗರೆ. ಇದೆಲ್ಲ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ನನಗೆ ಆದಷ್ಟು ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಆದ್ದರಿಂದ ಮತ್ತು ಇದು ಮೂರನ್ನ ನಾನು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಯಾಕಂದರೆ ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬೇಕು ಅಂತ ನಾವು ದೊಡ್ಡವ್ರು ಹೇಳಿದ್ದಾರೆ. ಆದ್ದರಿಂದ ನಾವು ಬೇಗ ಮಾಡ್ಕೊಬೇಕು ಅಂತ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಹಿಂದಿನ ದಿನ ನೈಟೇ ನಾವು ದೇವಿನೆಲ್ಲ ರೆಡಿ ಮಾಡಿಟ್ಟಿದ್ವಿ, ಸೀರೆ ಎಲ್ಲ ಉಡಿಸಿ ಬಿಂದಿಗೆಗೆಲ್ಲ. ಬೆಳಗ್ಗೆ ಕಳಶ ಇಟ್ಕೊಂಡು ಮುಖವಾಡನ ಅಭಿಷೇಕ ಮಾಡಿ, ಹಾಲು ಮೊಸರಿನಿಂದ ತುಪ್ಪದಿಂದ ಸಕ್ಕರೆಯಿಂದ ಅಭಿಷೇಕ ಮಾಡಿ ಕಳಶ ಇಟ್ಟು ಮುಖವಾಡ ಇಟ್ಟು ಬೆಳಗ್ಗೆ ಇಟ್ಕೊಂಡ್ವಿ ಫ್ರೆಂಡ್ಸ್ ಕಳಶ. ನಿನ್ನೆ ರಾತ್ರಿನ ನಾವು ಸ್ಯಾರಿ ಎಲ್ಲ ಉಟ್ಟಿ ಉಡಿಸಿ ಇಟ್ಟಿದ್ವಿ ಬಿಂದಿಗೆನ. ಬೆಳಗ್ಗೆ ಕಳಶ ಇಟ್ಕೊಂಡ್ವಿ ಮತ್ತು ಸ್ಟೇಜೆಲ್ಲ ರೆಡಿ ಮಾಡ್ಕೊಂಡ್ವಿ. ನಮ್ಮ ಯಜಮಾನ್ರು ನಮ್ಮ ಮಗಳೆಲ್ಲ ತುಂಬ ಹೆಲ್ಪ್ ಮಾಡಿದ್ರು ಫ್ರೆಂಡ್ಸ್. ಯಾಕಂದರೆ ಹಬ್ಬ ಅಂದರೆ ತುಂಬ ಇಷ್ಟ. ಅದು ವರಮಹಾಲಕ್ಷ್ಮಿ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟವಾದಂಥ ಹಬ್ಬ. ಮತ್ತು ಒಂದು ವಾರದಿಂದ ರೆಡಿ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಹೂವೆಲ್ಲ ತಂದಿಟ್ಕೊಳ್ಳೋದು, ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡ್ಕೊತಾಯಿದ್ವಿ. ಆಮೇಲೆ ತಟ್ಟೆ ಇದೆಲ್ಲ ನಮ್ಮ ಮಗಳು ನಮ್ಮ ಯಜಮಾನ್ರ ಪಾಪ ಎಲ್ಲ ಜೋಡಿಸಿದ್ರು ದೇವ್ರ ಮುಂದೆ ಬಾಳೆ ಕಂಬ ಎಲ್ಲ ಇಟ್ಟು. ನನಗೂ ತುಂಬ ಹೆಲ್ಪ್ ಮಾಡಿದ್ರು. ಬಾಗಿಲ್ಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ಕೊಟ್ಲು ನಮ್ಮ ಮಗಳು. ನಾನು ಹೋಳಿಗೆ ಮತ್ತು ಪುಳಿಯೋಗರೆ ನನಗೆ ದೇವ್ರ ಹತ್ರ ಇಡೋಕ್ಕೆ ನೈವೇದ್ಯಕ್ಕೆ ಮಾತ್ರ ಸ್ವಲ್ಪ ಫ್ರೆಶ್ಶಾಗಿ ಬೆಳಗ್ಗೆ ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದೆಲ್ಲ ಹಿಂದಿನ ದಿನವೇ ಮಾಡಿಟ್ಟಿದ್ದೆ ಸ್ವಲ್ಪ. ಈ ಥರ ನಮ್ಮನೇಲಿ ಪೂಜೆ ನಡೀತು ಫ್ರೆಂಡ್ಸ್. ಹಬ್ಬ ಅಂದರೆ ಖುಷಿ ಅಲ್ವಾ ಹೆಣ್ಮಕ್ಳಿಗೆ. ಅಮ್ಮನವ್ರಿಗೂ ಲಕ್ಷ್ಮೀ ದೇವತೆಗೂ ನಾವು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ವಿ. ಅದೇ ರೀತಿಯಾಗಿ ನಾವು ಸಹ ಅಲಂಕಾರ ಮಾಡಿಕೊಂಡ್ರೆ ದೇವಿಗೆ ತುಂಬಾ ಇಷ್ಟ ಅಂತೆ. ಆದ್ದರಿಂದ ನಾನು ಸಹ ನೀಟಾಗಿ ರೆಡಿಯಾಗಿ ದೇವಿಗೆ ಪೂಜೆನ ಸಹ ಸ್ಟಾರ್ಟ್ ಮಾಡಿದೆ. ಬೇಗ ಬೇಗ ಪೂಜೆ ಮಾಡ್ಕೊಂಡ್ವಿ, ಯಾಕಂದರೆ ನಮ್ಮ ಹಸ್ಬೆಂಡು ಡ್ಯೂಟಿಗೆ ಹೋಗಬೇಕು ಅಂದರು. ಆದ್ದರಿಂದ ನಾವು ಬೇಗನೆ ಆರು ಗಂಟೆಗೆಲ್ಲ ನಮ್ಮ ಪೂಜೆ ಮುಗೀತು ಫ್ರೆಂಡ್ಸ್.
ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಹಬ್ಬ ಅಂದರೆ ತುಂಬ ಸಂತೋಷ ಅಲ್ವಾ ಹೆಣ್ಮಕ್ಳಿಗೆ. ಎಷ್ಟು ಮಲಗಿದ್ರೂ ಅಯ್ಯೋ ಬೆಳಗ್ಗೆ ಬೇಗ ಬೆಳಗ್ಗೆ ಆಗಿಬಿಟ್ರೆ ಅಂತ ಭಯ ಇರುತ್ತೆ. ಆದ್ದರಿಂದ ಒಂದರಿಂದ ಒಂದು ಮೂರು ಗಂಟೆವರೆಗೂ ಒಂದು ಟೂ ಅವರ್ಸ್ ನಿದ್ದೆ ಮಾಡಿದೆ ಅಷ್ಟೇ, ಒನ್ ಟು ತ್ರೀ. ಮತ್ತು ತ್ರೀ ಓ ಕ್ಲಾಕಿಗೆ ಎದ್ದು ಮತ್ತು ಹೊರಗಡೆ ಎಲ್ಲ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಅದೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ನಿದ್ದೆ ಮಾಡಿಲ್ಲದೆ ಪೂಜೆ ವರ್ಷಕ್ಕೊಂದು ಸಲ ಅಲ್ವಾ Varamahalakshmi ಹಬ್ಬ ಬರೋದು. ಆದ್ದರಿಂದ ನಮಗೆ ತುಂಬ ಸಂತೋಷ. ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಮತ್ತು ಎಲ್ಲರಿಗೂ ಅರ್ಶಿನ ಕುಂಕುಮಕ್ಕೆ ಕರಿಬೇಕಾಯಿತು. ನಾನು ಸಹ ಎಲ್ಲರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು. ಇದರಿಂದ ಜಾಸ್ತಿ ವೀಡಿಯೋಗಳನ್ನ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ತೀರ್ಥ ಕೊಟ್ಟೆ ತೊಗೊಂಡ್ರು. ಮತ್ತು ದೇವಿಗೆ ಅರ್ಶ ಅಕ್ಷತೆ ಹಾಕಿ ನಾವು ನಮಸ್ಕಾರ ಮಾಡಿಕೊಂಡು ಕೈಗೆ ದಾರಗಳನ್ನ ಕಟ್ಕೊಂಡು ನಮ್ಮ ಪೂಜೆ ಈ ಥರ ಮುಗೀತು ಫ್ರೆಂಡ್ಸ್. ನೆಕ್ಸ್ಟು ಕೂತ್ಕೊಂಡು ಒಂದು ಲಕ್ಷ್ಮೀ ಸಾಂಗ್ ಆಡಿದ್ವಿ, ಲಕ್ಷ್ಮೀ ಕುಂಕುಮಾರ್ಚನೆ ಮಾಡ್ಕೊಂಡ್ವಿ ನಾನು ನಮ್ಮ ಮಗಳು. ನಂತರ ನಮ್ಮ ನಾದಿನಿಯರು ಸಹ ಬಂದು ದೇವಿಗೆ ಒಂದು ಆರತಿ ಹಾಡು ಸಹ ಹಾಡಿದ್ರು. ಅವ್ರಿಗೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇವರು ನಮ್ಮ ನಾದಿನಿಯರು ಇಬ್ಬರು, ಇವರು ಸಹ ದೇವಿಗೆ ಆರತಿ ಮಾಡಿ ಒಳ್ಳೆ ಹಾಡು ಹಾಡಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಹಾಡು. ಅವರು ತುಂಬ ಸಂತೋಷಪಟ್ಟರು. ಪೂಜೆ ಆಗಿದ ತಕ್ಷಣ ಬೆಳಗ್ಗೆನೇ ಅವ್ರಿಗೂ ಸಹ ಹಾಗೆ ತಾಂಬೂಲ ಕೊಟ್ಟೆ, ಅರ್ಶಿನ ಕುಂಕುಮ ತಾಂಬೂಲ ಕೊಟ್ಟು ನಂತರ ಮಧ್ಯಾಹ್ನ ಅಡುಗೆಗೆ ಹಾಗೆ ರೆಡಿ ಮಾಡ್ಕೊಂಡೆ. ಬೆಳಗ್ಗೆ ಅದೇ ಪುಳಿಯೋಗರೆ ಇತ್ತು, ಪುಳಿಯೋಗರೆನೇ ಟಿಫನ್ಗೆ ಮಾಡ್ಕೊಂಡ್ವಿ ಒಂಬತ್ತು ಗಂಟೆಗೆ. ನಂತರ ಮಧ್ಯಾಹ್ನ ಹೋಳಿಗೆಗೆ ಮತ್ತು ಅಡುಗೆ ಅನ್ನ ಸಾರು, ನುಗ್ಗೆಕಾಯಿ ಸಾಂಬಾರು, ಅನ್ನ ಬದನೆಕಾಯಿ ನುಗ್ಗೆಕಾಯಿ ಸಾಂಬಾರು, ಅನ್ನ ಪಲ್ಯ ಮತ್ತು ಪುಳಿಯೋಗರೆ, ಹೋಳಿಗೆ ಇದನ್ನೆಲ್ಲ ಮಧ್ಯಾಹ್ನ ರೆಡಿ ಮಾಡ್ಕೊಂಡ್ವಿ ಫ್ರೆಂಡ್ಸ್. ನಮ್ಮ ನಾದಿನಿಯವ್ರು ಅರ್ಶಿನ ಕುಂಕುಮ ತೊಗೊಂಡು ಮತ್ತು ಟಿಫನ್ ಮಾಡಿಬಿಟ್ಟು ಮತ್ತು ಊಟಕ್ಕಾಗಿ ರೆಡಿ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ಜನ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋದೆ, ಅವರು ಸಹ ನಮ್ಮನ್ನೆಲ್ಲ ಕರೆದ್ರು. ನಾನು ಸಹ ಅಕ್ಕಪಕ್ಕ ಮನೆಯವರು, ಎದುರುಗಡೆ ಮನೆಯವರು ಮತ್ತು ನಮ್ಮ ರಿಲೇಷನ್ ಮನೆಯವರು, ಅವ್ರ ಮನೆಗೂ ನಾನು ಹೋದೆ, ನಮ್ಮ ಮನೆಗೂ ಅವರೆಲ್ಲ ಬಂದರು. ಎಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡ್ವಿ. ಮಧ್ಯಾಹ್ನ ಎಲ್ಲ ಓಡಾಡಿದ್ದೆವು ಫ್ರೆಂಡ್ಸ್. ಆದ್ದರಿಂದ ನನಗೆ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ಸ್ವಲ್ಪ. ಈಗ ನಮ್ಮ ನಾದಿನಿ ನಮ್ಮ ಅತ್ತೆ ಎಲ್ಲ ಇದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲರದು ಊಟ ಆಯಿತು, ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಎಲ್ಲರೂ ಊಟ ಮುಗಿಸ್ಕೊಂಡು ಕೂತ್ಕೊಂಡ್ವಿ. ನೆಕ್ಸ್ಟ್ ಈಗ ಮಧ್ಯಾಹ್ನ ಎಲ್ಲರ ಮನೆಗೆ ಹೋಗಬೇಕು. ಇವಳು ಅಷ್ಟರಲ್ಲಿ ನಮ್ಮ ಮಗಳು ಅರ್ಶಿನ ಕುಂಕುಮ ಬಟ್ಲಲ್ಲಿ ತೆಂಗಿನ ಇದು ವೀಳ್ಯದೆಲೆ ಎಲ್ಲ ಜೋಡಿಸ್ತಾ ಇದ್ದಾಳೆ. ಅರ್ಶಿನ ಕುಂಕುಮ ಬಂದರು, ಒಬ್ರೊಬ್ಬರು ಬರ್ತಾಯಿದ್ರು ಫ್ರೆಂಡ್ಸ್. ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅರ್ಶಿನ ಕುಂಕುಮ ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಟ್ವಿ. ಮತ್ತು ನಾವು ಸಹ ಖುಷಿ ಅಲ್ವಾ ಫ್ರೆಂಡ್ಸ್, ವರ್ಷಕ್ಕೊಂದ್ಸಲ ಹಬ್ಬ ಬರುತ್ತೆ ಅಂತ ಎಲ್ಲರ ಮನೆಗೂ ನಾವು ಸಹ ಹೋದ್ವಿ.
ಈಗ ನಮ್ಮ ನಾದಿನಿ ಮಗ ನಾನು ಈಗ ಪೂಜೆ ಮಾಡ್ತೀನಿ, ವಿಡಿಯೋ ಮಾಡ್ತು ಅಂತ ಇದ್ದ. ಮತ್ತು ಅವನಿಗೂ ಸಹ ಕರ್ಪೂರ ಹಾಕಿ ಕೊಟ್ಟೆ, ಆರತಿ ಮಾಡ್ದ. ನಂತರ ಪಕ್ಕದ ಮನೆ ಹುಡುಗಿ ಸಹ ಬಂದಳು, ಅವಳಿಗೂ ಸಹ ಊಟ ಹಾಕಿ ಆ ಹುಡುಗಿಗೂ ಸಹ ಅರ್ಶಿನ ಕುಂಕುಮ ಕೊಟ್ವಿ, ತೊಗೊಂಡೋದ್ರು. ನಂತರ ನಾವು ದೇವಿಗೆ ಕೆಂಪಾರತಿ ಕೊನೆಯಲ್ಲಿ ಹತ್ತು ಗಂಟೆ ಆಯಿತು, ಕೆಂಪಾರತಿ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಕೊನೆಯಲ್ಲಿ ಹತ್ತು ಗಂಟೆ ಆಯಿತು ಫ್ರೆಂಡ್ಸ್. ಆಗ ಮಂಗಳಾರತಿ ಕೆಂಪಾರತಿ ಮಾಡ್ಕೊಂಡ್ವಿ friends. Thank you for watching. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.